ಸಾಹಿತ್ಯದಲ್ಲೇ ಇವತ್ತು ಆ, ಏನು ಶ್ರೇಷ್ಠ ಒಂದು ಬುಕರ್ ಪ್ರಶಸ್ತಿಗೆ ಕನ್ನಡದ ಕ- ಲೇಖಕಿ ಬಾನು ಮುಷ್ತಾಕ್ ಅವರ ಕೃತಿ ಇವತ್ತು ಶಾರ್ಟ್ ಲಿಸ್ಟ್ ಆಗಿದೆ. ಈಗಾಗಲೇ ಲಾಂಗ್ ಲಿಸ್ಟ್ ಆಗಿದ್ದನ್ನು ಕೂಡ ನಾವು ಒಂದು ಒಂದು ವಿಶೇಷ ವರದಿಯನ್ನು ಕೂಡ ಮಾಡಿದ್ದು. ಈಗ ಶಾರ್ಟ್ ಲಿಸ್ಟ್ ಆದಂತಹ ಒಂದು ಹೆಮ್ಮೆ ಆ, ಬಾನು ಮುಷ್ತಾಕ್ ಅವರ ಒಂದು ಕೃತಿಗೆ ಲಭಿಸ್ತಾ ಇದೆ. ಸೊ ಈ ಕುರಿತಂತೆ ನಾಡಿನಾದ್ಯಂತ ಚರ್ಚೆ ನಡೀತಾ ಇದೆ. ಹಾಗೆ ಆ, ಈ ಕೃತಿಗೆ ಒಂದು ಹೆಚ್ಚು ಒಂದು ಆ, ಮನ್ನಣೆ ಸಿಗ್ತಕ್ಕಂತ ಅಂತ ವಿಶ್ವಾಸ ಕೂಡ ಜನರು ವ್ಯಕ್ತಪಡಿಸ್ತಾ ಇದ್ದಾರೆ ಸಾಹಿತ್ಯ ವಲಯದಲ್ಲಿ, ಕಲಾಭಿಮಾನಿಗಳಲ್ಲಿ. ಸೊ ಈ ಕುರಿತಂತೆ ಸ್ವತಃ ಬಾನು ಮುಷ್ತಾಕ್ ಮೇಡಮ್ ಅವ್ರನ್ನೇ ಮಾತನಾಡ್ಸೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ
ಮೇಡಮ್. ತಮ್ಮ ಕೃತಿ ಈಗ ಶಾರ್ಟ್ ಲಿಸ್ಟ್ ಆಗಿದೆ ಅಂತ ಹೇಳಿ ವರದಿ ಬಂದಿದೆ, ಮಾಹಿತಿ ಕೂಡ ಸಿಕ್ಕಿದೆ. ತಮಗೆ ಈಗಾಗಲೇ ಅದರ ಮಾ- ಮಾಹಿತಿ ಸಿಕ್ಕಿರ್ಬೋದು.
ಹೌದು,
ತಾವು ಇದನ್ನ ಹೇಗ್ ನೋಡ್ತೀರಾ, ತಮ್ಮ ಅಭ- ಪ್ರತಿಕ್ರಿಯೆ ಮೇಡಮ್?
ಇದು ಒಂದು ಬಹಳ ಮುಖ್ಯವಾದಂಥ ಒಂದು ಘಟನೆ ಇದು.
ಹ್ಮ್
ನನ್ನ ಜೀವನದಲ್ಲೂ ಕೂಡ ಬಹಳ ಅಗತ್ಯವಾಗಿ ಪ್ರಮುಖ ಸ್ಥಾನವನ್ನು ಪಡೆದಿರುವಂಥ ಒಂದು ಘಟನೆ. ಅಷ್ಟೇ ಅಲ್ಲದೆ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಕೂಡ ಒಂದು ಮೈಲಿಗಲ್ಲನ್ನು ಸೃಷ್ಟಿ ಮಾಡಿದಂಥ ಈ ಒಂದು ಚಾರಿತ್ರಿಕ ಘಟನೆ.
ಹ್ಮ್. ಹ್ಮ್
ಇದು ಬಹಳ ಮುಖ್ಯ ಆಗುತ್ತೆ ಈ ಕಾರಣದಿಂದ.
ಹ್ಮ್ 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 ಈ- ಈ- ಈಗ ಇಲ್ಲಿ ನಾವು ಕಳೆದ ಬಾರಿನೂ ಕೂಡ ನಾವು ಹೇಳಿದ್ದು, ಇದು ಆ, ಅತ್ಯಂತ ಪ್ರಮುಖ ಕೃತಿ ಏನೋ ಹಾರ್ಟ್ ಲ್ಯಾಪ್ ಅಂತ ಹೇಳಿ ನೀವು ಏನು ಹೇಳ್ತಾ ಇದ್ದೀರಾ. ಸೊ ಇದು ಕ- ಕನ್ನಡ ಕೃತಿಯನ್ನ ಈ ರೀತಿ ಗುರುತಿಸಂತ ಸಂದರ್ಭ ಅಂದ್ರೆ you are Ananthamurthy ಅವರು ಲಾಂಗ್ ಲಿಸ್ಟ್ ಆಗಿತ್ತು ಮತ್ತೆ ತಮ್ಮ ಕೃತಿಗೆ ಶಾರ್ಟ್ ಲಿಸ್ಟ್ ಆಗಿ ಬ- ಇನ್ನೇನು ಒಂದೇ ಹೆಜ್ಜೆ ಅಂತ ಅನ್ನೋ ತರ ಹೇಳ್ತಾ ಇದ್ದಾರೆ. ಸೊ ಇದು ತಮ್ಗೆ ಹೇಗೆ ವಿಶ್ವಾಸ ವ್ಯಕ್ತಪಡಿಸ್ತೀರಾ?
ಹ್ಮ್
ಈ ಈ ಕೃತಿಗೆ ಬ- ತಮಗೆ ಮನ್ನಣೆ ಸಿಕ್ಕೇ ಸಿಗಬಹುದು ಅಥವಾ ಹೇಗೆ, ತಾವ್ ಏನ್ ಹೇಗೆ ಇದು ನೋಡ್ತೀರಾ ಮೇಡಮ್?
ಇದನ್ನು ನಾವು ಖಚಿತವಾಗಿ ನನಗೆ ಸಿಕ್ಕೇ ಸಿಗತ್ತೆ ಅಥವಾ ಸಿಗೋದಿಲ್ಲ ಅಂತ ನಾವು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ.
ಹಾ ಹಾ
ಆದ್ರೆ ಮನುಷ್ಯನಲ್ಲಿ ಒಂದು ನಂಬಿಕೆ ಮತ್ತು ಭರವಸೆ ಅಂತ ಇರುತ್ತಲ್ಲ, ಆ ಭರವಸೆಯಿಂದ ನಾನು ಹೇಳೋದಾದ್ರೆ ಅದು ನನಗೆ ದಕ್ಕಬೇಕು, ನನಗೆ ಸಿಗಬೇಕು, ಆಮೇಲೆ ನನ್ನ ಎಲ್ಲ ಜನ ಕೂಡ ಅದ್ರ ಮೂಲಕ ಸಂಭ್ರಮ ಪಡಬೇಕು, ನಮ್ಮ ನಾಡು ಸಂಭ್ರಮ ಪಡಬೇಕು, ನಮ್ಮ ದೇಶ ಸಂಭ್ರಮ ಪಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಅವ್ಯಕ್ತ ಬಯಕೆ ನನ್ನಲ್ಲಿ ಇದ್ದೇ ಇದೆ.
ಹ್ಮ್ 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 ಈಗ ಈಗ ತಮ್ಮ ಕೃತಿ ತಮ್ಮ ಕೃತಿಯನ್ನ ಮುದ್ರಣ ಮಾಡಿರ್ತಕ್ಕಂಥ ಪೆಂಗ್ವಿನ್ ಇಂಡಿಯಾ ಕೂಡ ಈಗ ಈಗ ತಾನೇ ತಮ್ಮ ಪೋಸ್ಟ್ ಅನ್ನು ಶೇರ್ ಮಾಡಿದ್ದಾರೆ. ನಾವು ಏನು we are proud to share that Heart Lamp Banu Mushtaq translate by Deepa Maste has been shortlisted for the International Booker Prize twenty five landmark moment for Kannada literature and Indian writing in translation ಅಂತ ಹೇಳಿ ಶುಭಾಶಯ ಕೋರಿದೆ.
hmm ಹ್ಮ್
ಅ- ಅ- ಬಹು- ಬಹುತೇಕ ಅಂದ್ರೆ ಈ ರೀತಿಯ ಒಂದು ಪಬ್ಲಿಕೇಶನ್ ಕೂಡ ಆ ಒಂದು ತಮ್ಮನ್ನ ಪ್ರಚಾರ ಅಂದ್ರೆ ಕೃತಿಕಾರನ್ನ ದೊಡ್ಡ ಮಟ್ಟಕ್ಕೆ ಪ್ರಚಾರ ಮಾಡ್ತಾ ಇರ್ತಕ್ಕಂಥ ಮೋಸ್ಟ್ಲಿ ಬಹುಶಃ ಇದೇ ಪ್ರಥಮ ಬಾರಿಗೆ ಅಂತ ಅನ್ಸುತ್ತೆ.
ಹ್ಮ್
ತಾವೇನ್ ಹೇಳ್ತೀರಿ?
ಹೌದು ಹೌದು, ಬಹಳ ಬಹಳ ವಿರಳ ಅನ್ ಅನಿಸ್ತಾ ಇದೆ ಇದು.
ಹಾ
ನಾನು ಕೂಡ ಕೇಳಿ, ನೀವು ಹೇಳ್ತಿರೋದನ್ನ ನಾನು ಕೇಳ್ತಿರೋದು, ನಾನು ಇನ್ನೂ ನೋಡಿಲ್ಲ ಅದನ್ನ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ತಿರೋದನ್ನ ನಾನು ಕೇಳಿಸ್ಕೊಂಡ್ರೆ ಅದು ಇದು ಬಹಳ ವಿರಳ ಪ್ರಸಂಗ ಅಂತ ಹೇಳ್ಬಿಟ್ಟು ಅನಿಸ್ತಾ ಇದೆ ನನಗೆ.
ಹ್ಮ್ ಹಾ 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 ಹಾ.
ಹ್ಮ್
ಹಾ ಮೇಡಮ್, ಈಗಾಗಲೇ ನಾ ಕಳೆದ ಬಾರಿ ಕೂಡ ನಾವು ಚರ್ಚೆ ಮಾಡಿದ್ವಿ, ಈ ಏನು ಅಂತಾರಾಷ್ಟ್ರೀಯ ಬುಕರ್ ಪ್ರಶಸ್ತಿ ಬಂದ್ರೆ ಅಂದ್ರೆ ಇದು ಒಂದು ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಹೇಳಿ. ಕೆಲ ಬದಲಾವಣೆ ಅಂದ್ರೆ ಆ, ಈ ನಮ್ಮ ಸಮಾಜವನ್ನ, ಅದರಲ್ಲೂ ಕರ್ನಾಟಕದ ಕನ್ನಡ ನಾಡಿನ ಒಂದು ಸಮಾಜ ಮತ್ತು ಇಲ್ಲಿಯ ಸ್ಥಿತಿಗತಿ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಂದು ದೊಡ್ಡ ಒಂದು ಪರಿಚಯ ಆಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸೊ ಇದು ಇದನ್ನ ತಾವು ಹೇಗ್ ನೋಡ್ತೀರಾ?
ಹ್ಮ್
ಅಂದ್ರೆ ದಕ್ಷಿಣ ಭಾರತದ ಮಹಿಳೆಯರು, ಅದರಲ್ಲೂ ಮುಸ್ಲಿಂ ಮಹಿಳೆಯರ ಜೀವನದ ಮೂಲಕ ಏನು ಒಂದು ಆಧುನಿಕತೆಯನ್ನ ನೋಡ್ತಕ್ಕಂಥ ಪ್ರಯತ್ನ ನೀವು ಮಾಡಿದಿರ, ಅದು ಈ ಧರ್ಮ, ಸಮಾಜ ಮತ್ತು ರಾಜಕೀಯ ಈ ಮೂರನ್ನು ಹೇಗ್ ಬಿಂಬಿಸುತ್ತೆ ಅಂತ ತಾವು ಹೇಳಿ.
ಈಗ ಅದರಲ್ಲಿ ನಾನು ನನ್ನ ಎಲ್ಲ ಕಥೆಗಳಲ್ಲಿಯೂ ಕೂಡ ನಮ್ಮ ಒಂದು ಸಮುದಾಯದ ಕೆಲವು ಆಚರಣೆಗಳನ್ನ, ಕೆಲವು ವಿಚಾರಗಳನ್ನ, ಹಬ್ಬ ಅಥವಾ ದುಃಖದ ಸನ್ನಿವೇಶಗಳು ಅಥವಾ ಮದುವೆ ಅಥವಾ ಈ ಥರ ಸಾಮಾಜಿಕ ಆಚರಣೆಗಳ ಬಗ್ಗೆ ವಿಶೇಷವಾಗಿ ಪ್ರಸ್ತಾಪ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಯಾ ಇವುಗಳನ್ನ ನಾನು ನೋಡುವ ಕ್ರಮ ಭಿನ್ನವಾಗಿದೆ.
ಹ್ಮ್
ಯಾಕೆಂದರೆ ಈಗ ಯಾವುದೇ ಒಬ್ಬ ಕ್ಯಾಮ್ರಾಮನ್ ಒಂದು ಚಿತ್ರವನ್ನ ನೋಡ್ತಕ್ಕಂಥ, ದಾಖಲಿಸ್ತಕ್ಕಂಥ ಆ್ಯಂಗಲ್, ಕೋನ ಭಿನ್ನವಾಗಿರತ್ತಲ್ಲ, ಹಾಗೆ ನನ್ನದು ಕೂಡ ಒಂದು ಭಿನ್ನ ಕೋನದಿಂದ ಇದನ್ನು ನಾನು ಗ್ರಹಿಸಿದ್ದೀನಿ ಮತ್ತು ಅದನ್ನು ವ್ಯಕ್ತಪಡಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದು ಹೇಗೆ ಇದುವರೆಗಿನ ಓದುಗರು ಅನೇಕರು, ನಮ್ಮ ಕನ್ನಡದ ಓದುಗರೇ ಬಹಳಷ್ಟು ಜನ ಮೆಚ್ಚಿದ್ದಾರೆ.
ಹ್ಮ್
ನನ್ನ ಕೃತಿಗಳಿಗೆ ಬಹಳಷ್ಟು ಬಹುಮಾನಗಳನ್ನು ಕೊಟ್ಟು ಅವರು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ, ನನಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ.
ಹ್ಮ್
ಮತ್ತೆ ಇದು ಎಲ್ಲೆಗಳನ್ನು ದಾಟಿ, ಗಡಿಗಳನ್ನು ಕೂಡ ಮೀರಿ ಇದು ಒಂದು ಅನ್ ಜಾಗತಿಕ ಮಟ್ಟಕ್ಕೆ ಧಾವಿಸ್ತಾ ಇದೆ, ಎಲ್ಲೋ ಒಂದು ಕಡೆ ವಿಶ್ರಮಿಸ್ತಾ ಇದೆ ಮುಂದಿನ ಹಂತದ ಸಲುವಾಗಿ.
ಹ್ಮ್
ಸೊ ಹೀಗಾಗಿ ಸಹಜವಾಗಿಯೇ ಇದು ಬಹಳ ವಿಶೇಷ ಚಾರಿತ್ರಿಕ ಮಹತ್ವವುಳ್ಳಂತಹ ಒಂದು ಸಂದರ್ಭ ಅಂತ ನನ್ಗನ್ಸುತ್ತೆ.
ಹ್ಮ್ ಈಗ ನೀವು ಇದು ಇದು ಹಾರ್ಟ್ ಲ್ಯಾಪ್ ಅಂದ್ರೆ ಎದೆಯ ಹಣತೆ ಅಂತ ಹೇಳಿ ನಾವು ಟ್ರಾನ್ಸ್ಲೇಟ್ ಅನ್ನೋ ಹೆಸರನ್ನ ಟ್ರಾನ್ಸ್ಲೇಟ್ ಮಾಡಿದ್ರು ಕೂಡ, ಅಂದ್ರೆ ಇಲ್ಲಿ ಇಡೀ ಎದೆ ಈ ಎದೆಯ ಹಣತೆ ಅಂದ್ರೆ ನಮ್ಮ ಜನರ ಎದೆಯ ಹಣತೆಯ ಬೆಳಕು ಇಡೀ ವಿಶ್ವಕ್ಕೆ ಇವತ್ತು ಪ್ರಜ್ವಲಿಸ್ತಾ ಇದೆ. ಅಂದ್ರೆ ನೀವು ಒಂದ್ ಒಂದು ಸ್ಥಳ ಲೋಕ ಲೋಕಲ್ ಇಂದ ಈಗ ಗ್ಲೋಬಲ್ ಮಟ್ಟಕ್ಕೆ ತಾವು ಬೆಳೆದಿದ್ದೀರಾ. ಈ ಈ ಒಂದು ಬೆಳವಣಿಗೆ ಅಂತ ತಾವು ಹೇಗ್ ನೋಡ್ತೀರಾ ಮೇಡಮ್?
ಇದು ಇದು ಬಹಳ ಸಕಾರಾತ್ಮಕವಾದಂಥ ಬೆಳವಣಿಗೆ.
ಹ್ಮ್
ಈ ಹಂತವನ್ನು ತಲುಪ್ತಕ್ಕಂಥ ನಿರೀಕ್ಷೆ ನನಗೂ ಕೂಡ ಇರಲಿಲ್ಲ.
ಹ್ಮ್
ಆದರೆ ಇದು ಏನೋ ಒಂದು ಸಂಯೋಗ ಅಂತ ನಾನು ತಿಳಿತೀನಿ, ಇದು ಯೋಗ ಯೋಗ ಅಂತ ತಿಳಿತೀನಿ.
ಹ್ಮ್ ಹ್ಮ್
ಇದನ್ನು ಈ ಮಟ್ಟಿಗೆ ಹೋಗಿ ಹೋಗಿರುವಂಥದ್ದು ಬಹುಶಃ ನೋಡಿ, ಎಲ್ಲರಲ್ಲೂ ಕೂಡ ಒಳಿತನ್ನು ಬಯಸೋದು, ಎಲ್ಲರಲ್ಲೂ ಕೂಡ ಶ್ರೇಯಸ್ಸನ್ನು ಬಳಸುವ ಬಯಸುವಂಥದ್ದು ನನ್ನ ಎಲ್ಲ ಕಥಾನಕಗಳ ಒಂದು
ಹ್ಮ್
ಬಹುಮುಖ್ಯವಾದಂಥ ಒಂದು ಉದ್ದೇಶ ಆಗಿದೆ. ಎಲ್ಲರಿಗೂ ಕೂಡ ಘನತೆಯ ಬದುಕು ಬೇಕು ಅಂತಲೇ ನಾನು ಬಯಸುವಂಥದ್ದು. ಎಲ್ಲ ಹೆಣ್ಮಕ್ಳು ಮತ್ತೆ ಎಲ್ಲ ಜಾತಿ ಜನಾಂಗ ಸಮುದಾಯಗಳು ಒಂದು ಯಾವುದೇ ರೀತಿಯ ಶ್ರೇಣೀಕೃತ ವ್ಯವಸ್ಥೆ ಇಲ್ಲದೆ ಮತ್ತು ಅವರಿಗೆ ನಿರಾಕರಣೆಗಳಿಲ್ಲದೆ ಅವಮಾನಗಳಿಲ್ಲದೆ ಒಂದು ಸ್ವಾಭಿಮಾನದ ಬದುಕನ್ನು ಬದುಕಬೇಕು ಅನ್ನುವಂಥದ್ದು ನನ್ನ ಎಲ್ಲಾ ಕಥಾವಸ್ತುಗಳ ಆಶಯ ಆಗಿದೆ.
ಹ್ಮ್. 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 ಹ್ಮ್.
ಹೀಗಾಗಿ ಒಳಿತನ್ನೇ ಲೇಸನ್ನೇ ಬೇರೆಯವರಿಗೆ ಬಯಸ್ತಕ್ಕ ಸದಾ ಕಾಲ ಬಯಸ್ತಾ ಇದ್ರೆ ನಮಗೂ ಕೂಡ ವೈಯಕ್ತಿಕವಾಗಿ ಕೂಡ ಒಳಿತೇ ಆಗುತ್ತೆ ಅನ್ನೋದು ಇದು ಒಂದು ಉದಾಹರಣೆ ಅಂತ ಅನ್ಕೊಳ್ತೀನಿ ನಾನು.
ಹ್ಮ್. ಎಸ್ ಮೇಡಮ್, ಭಾನು ಮುಷ್ತಾಕ್ ಅವರು ಆ ಏನು ತಾವು ಎಲ್ ಎಲ್ ಬಿ ಪದವೀಧರರು, ಪತ್ರಕರ್ತೆ, ನ್ಯಾಯವಾದಿ, ಶಿಕ್ಷಕಿ, ಹೀಗೆ ಹಲವಾರು ಅನುಭವ ನಿಮ್ಗಿದೆ. ಹಾಸನ ಜಿಲ್ಲೆಯವರು. ಈಗ ನೀವು ನೀವು ಇಲ್ಲಿ ನಾನು ಆಗ್ಲೇ ಕಳೆದ ಬಾರಿ ಸಂದರ್ಶನ ಕೂಡ ಹೇಳಿದ್ದೆ, ಆ ನೀವು ಒಂದು ಸ ರೈತ ಚಳವಳಿ ಮತ್ತು ಸಮಾಜ ಚಳವಳಿ ಮೂಲಕ ನೀವು ಗುರುತಿಸ್ಕೊಂಡವರು. ಈಗ ಈ ಸಂದರ್ಭದಲ್ಲಿ ತಮ್ಮ ಕೃತಿಗೆ ದೊಡ್ಡ ಮನ್ನಣೆ ಸಿಕ್ಕಂತ ಸಂದರ್ಭದಲ್ಲಿ ನಿಮ್ಮ ಮಾತಿಗೂ ಕೂಡ ದೊಡ್ಡ ಮನ್ನಣೆ ಸಿಗುತ್ತೆ.
ಹ್ಮ್
ಈಗ ನೀವು ಆ ನಿಮ್ಮ ನಿಮ್ಮೊಳಗಿನ ಹೋರಾಟಗಾರ್ತಿಯನ್ನ ಬಡಿದೆಬ್ಸೋದಾದ್ರೆ ಈಗ ನಿಮ್ಮ ಕೈಗೆತ್ಕೊಳ್ತಕ್ಕಂಥ ಯಾವ್ದಾದ್ರು ಒಂದು ದೊಡ್ಡ ಹೋರಾಟವನ್ನ ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹಾ ಇಲ್ಲಿ ನೋಡ್ರಿ, ಇವತ್ತಿನ ದಿನಗಳಲ್ಲಿ ಜನ ನೆಮ್ಮದಿಯಾಗಿ ಬದುಕು ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಅವ್ ಅವರಲ್ಲಿ ಪರಸ್ಪರ ದ್ವೇಷ ಅಸೂಯೆಗಳಿರಬಾರ್ದು.
ಹ್ಮ್.
ಅಕ್ಕಪಕ್ಕದವರು ಒಬ್ಬರನ್ನೊಬ್ಬರು ಅನುಮಾನದಿಂದ ನೋಡಬಾರ್ದು, ದ್ವೇಷದಿಂದ ನೋಡಬಾರ್ದು.
ಹ್ಮ್.
ಅವರುಗಳಲ್ಲಿ ಯಾರೂ ಕೂಡ ಅಸಮಾನತೆಯನ್ನ ಪೋಷಿಸಬಾರ್ದು.
ಹ್ಮ್. ಹ್ಮ್.
ಒಂದು ಸಮಾನತೆಯ ನೆಮ್ಮದಿಯ ಬದುಕನ್ನ ಬಯಸ್ಬೇಕು ಅನ್ನುವಂಥದ್ದಾದ್ರೆ, ಒಬ್ಬ ಸಿಂಹಳದ ಮಹಿಳೆಗೆ, ಸಿಲೋನಿನ ಮಹಿಳೆಗೆ ನಿನಗೆ ನೆಮ್ಮದಿ ಅಂದ್ರೆ ಏನ್ ಬಯಸ್ತೀಯಮ್ಮ ಅಂತ ಕೇಳ್ದ ಅವಳು ಹೇಳ್ತಾಳೆ, ನನ್ನ ಗುಡಿಸ್ಲು, ಅದ್ರೆದುರಿಗೆ ಎರಡು ತೆಂಗಿನ ಮರಗಳು, ಮತ್ತೆ ಶಾಲೆಗೆ ಹೋಗ್ತಾ ಇರ್ತಕ್ಕಂಥ ಪುಟ್ಟ ಮಕ್ಕಳು, ಅವರ ಬೆನ್ನನ್ನು ನೋಡ್ತಾ ನಿಂತಿರುವ ನಾನು ಅಂತ ಹೇಳ್ತಾಳೆ.
ಹ್ಮ್. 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 ಹ್ಮ್.
ಇಂತಹ ಒಂದು ಆಶಯ ಇದೆಯಲ್ಲ, ಇದು ಬರೀ ಸಿಲೋನ್ಗೆ ಸೀಮಿತವಾದದ್ದಲ್ಲ, ಇದು ಭಾರತಕ್ಕೂ ಅನ್ವಯವಾಗತ್ತೆ, ನಮ್ಮ ಅಕ್ಕಪಕ್ಕದ ಮನೆಯವರೆಗೂ ಅನ್ವಯ ಆಗತ್ತೆ, ಇದು ಪ್ರಪಂಚದ ಎಲ್ಲಾ ಭಾಗದ ಎಲ್ಲಾ ದೇಶದ ಜನರಿಗೂ ಕೂಡ ಇದು ಅನ್ವಯವಾಗ್ತಕ್ಕಂಥದ್ದು.
ಹ್ಮ್. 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 ಹ್ಮ್.
ನೆಮ್ಮದಿಯ ಬದುಕು ಬೇಕು ಅನ್ನುವಂಥದ್ದು ಇಂದಿನ ಎಲ್ಲರ ಅವಶ್ಯಕತೆ. ಇವತ್ತು ಯುದ್ಧಗಳು ಮತ್ತು ರಾಜಕೀಯದವರ ಮೇಲು ಕೀಳಾಟದಲ್ಲಿ ಜನರಿಗೆ ನೆಮ್ಮದಿ ಅನ್ನುವಂಥದ್ದು ಬಹಳ ಮರೀಚಿಕೆಯಾಗಿದೆ.
ಹ್ಮ್.
ಇಂತಹ ಒಂದು ಸಂದರ್ಭದಲ್ಲಿ ಒಂದು ನೆಮ್ಮದಿಯ ಶಾಂತಿಯುತವಾದ ಪ್ರೀತಿಯ ಸಹಬಾಳ್ವೆಯ ಬದುಕು ನಮ್ಮೆಲ್ಲರ ಉದ್ದೇಶ ಆಗ್ಬೇಕು. ಈ ಕಡೆಗಳಲ್ಲಿ ನಾನು ಎಂದಿನಿಂದನೂ ತುಡಿಯುತ್ತಲೇ ಬಂದಿದ್ದೀನಿ, ಮುಂದೆ ಮುಂದೆ ಕೂಡ ಇದೇ ನನ್ನ ಉದ್ದೇಶ.
ಈ ಮೇಡಮ್, ಈಗ ಇಡೀ ಈ ಸಂದರ್ಭದಲ್ಲಿ ನಾವು ನಿಮ್ಮ ಕಥೆ ನಿಮ್ಮ ಕಥೆಯನ್ನ ನಾನು ಓದಿದ್ದೀನಿ. ಓದ್ ಹೇಳಿದ್ರೆ ಅಲ್ಲಿ ನನ್ನ ನೆನಪಿರೋ ಹಾಗೆ ಅಲ್ಲಿ ಗಂಡನ್ನ ಪ್ರಶ್ನೆ ಮಾಡಬಾರ್ದು, ಗಂಡನ್ನ ಅನುಸರಿಸ್ಕೊಂಡು ಹೋಗ್ಬೇಕು, ಆ ಈ ತರ ಒಂದು ವಾತಾವರಣದ ಕಥೆ ಇದರಲ್ಲಿ ಕಥಾ ಒಂದು ಇದು ವ್ಯಾಪ್ತಿ ಇದೆ. ಅಂದ್ರೆ ಆ ಮೆಹರೂನ್ ನಿಮ್ಮ ನಾಯಕಿ ಏನು ಸೀಮೆ ಎಣ್ಣೆ ಹಾಕೊಂಡು ಆ ಆತ್ಮಹತ್ಯೆ ಪ್ರಯತ್ನ ಮಾಡೋದು, ನಂತರ ಮಕ್ಳು ಬಂದು ಕಾಪ ಅವ್ರನ್ನ ಮಲಗಿಸಿದಾಗ ಅಲ್ಲಿ ಅಲ್ಲಿ ಒಂದು ಪಾತ್ರ ಏನ್ ಬದಲಾಗುತ್ತೆ. ಸೊ ಆ ಒಂದು ದೃಷ್ಟಿಕೋನ ನಾವು ಈಗ ಅನ್ವಯಿಸೋದಾದ್ರೆ ಈಗಿನ ಮಹಿಳೆಯರಿಗೆ ಇರ್ತಕ್ಕಂಥ ಸವಾಲೇನು?
ಈಗಿನ ಮಹಿಳೆಯರಿಗೆ ಇರತಕ್ಕಂಥದ್ದು ಅದೇ ಸವಾಲು, ಸಮಾನತೆ ಅನ್ನುವಂಥದ್ದು ಸವಾಲು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಸಮ ಸಮಾನತೆ ಮೊದಲು ಅವರಿಗೆ ನಿರಾಕರಣೆ ಆಗಿತ್ತು.
ಹ್ಮ್
ಸಮಾನತೆಯನ್ನ ಅರ್ಥೈಸ್ಕೊಳ್ಳಿಕ್ಕೆ ಅವರಿಗೆ ಕಷ್ಟ ಆಯಿತು.
ಹ್ಮ್ ಹ್ಮ್
ಸಮಾನತೆಯ ವಿಕೃತ ಅರ್ಥಗಳನ್ನು ಕೆಲವು ಮಹಿಳೆಯರು ಅರ್ಥೈಸ್ಕೊಂಡಿದ್ರು.
ಹ್ಮ್ ಹ್ಮ್
ಸಮಾನತೆ ಅಂತ ಹೇಳಿದ್ರೆ ಗಂಡಸು ಪ್ಯಾಂಟ್ ಹಾಕ್ತಾನೆ, ನಾನು ಪ್ಯಾಂಟ್ ಹಾಕ್ಬೇಕು, ಅವನು ಕುಡಿತಾನೆ, ನಾನು ಕುಡಿಬೇಕು, ಅವನು ಸ್ಮೋಕ್ ಮಾಡ್ತಾನೆ, ನಾನು ಸ್ಮೋ ಇದು ಅಲ್ಲ ಸಮಾನತೆ.
ಹ್ಮ್ ಹ್ಮ್ ಇದು ವಿಕೃತ ಕಲ್ಪನೆ ಇದು.
ಸಮಾನತೆಯ ವಿಕೃತ ಕಲ್ಪನೆ ಇದು, ಮತ್ತೆ ತಪ್ಪು ಕಲ್ಪನೆ.
ಹಾ ಹಾ ಹ್ಮ್ ತಪ್ಪು ಕಲ್ಪನೆ.
ಸಮಾನತೆಯ ಅರ್ಥ ಬೇರೆದೇ ಇದೆ.
ಹ್ಮ್ ಹ್ಮ್
ನಾನು ಹೆಣ್ಣಾಗಿ ಅರ್ಜಿ ಹಾಕ್ಕೊಂಡು ನಾನು ಹೆಣ್ಣಾಗಿ ಹುಟ್ಟಿಲ್ಲ.
ಹ್ಮ್
ನಾನು ಹೆಣ್ಣಾಗಿ ಹುಟ್ಟಿರುವುದರ ಬಗ್ಗೆ ನನಗೆ ಸ್ವಾಭಿಮಾನದಿಂದ, ಘನತೆಯಿಂದ, ಗೌರವದಿಂದ ಬದುಕ್ತಕ್ಕಂಥ ಒಂದು ಒಂದು ಅವಕಾಶ ನನಗೆ ಈ ಸಮಾಜದಲ್ಲಿ ಬೇಕು.
ಹ್ಮ್ ಹ್ಮ್
ಆದರೆ ಇಲ್ಲಿ ಪುರುಷ ಪ್ರಾಧಾನ್ಯವಾದಂತಹ ಒಂದು ಕಾನೂನುಗಳು, ನಿಲುವುಗಳು, ಆದೇಶಗಳೇ ಇವೆ.
ಹ್ಮ್ ಹ್ಮ್
ಈ ಪುರುಷ ಜಗತ್ತಿನಲ್ಲಿ ಹೆಣ್ಣು ಮಗಳಾಗಿ ಒಬ್ಳು ಬದುಕು ಮಾಡಬೇಕಾದ್ರೆ ಅವಳಿಗೆ ಸಮಾನತೆ ತೀರಾ ಅತ್ಯಗತ್ಯ.
ಹ್ಮ್
ಆದರೆ ಸಮಾನತೆಯನ್ನ ಮೊದಲಿನಿಂದಲೂ ಸಮಾಜ ಬೋಧಿಸ್ತಾ ಇಲ್ಲ, ಅಸಮಾನತೆಯನ್ನೇ ಬೋಧಿಸ್ತಾ ಇದೆ. ಸ್ವತಃ ಹೆಣ್ಣಾದರೂ ತಾಯಿಯಾದಂಥವಳು ಗಂಡು ಮಗನನ್ನ ವಿಶೇಷವಾಗಿ ಅವನನ್ನ ಆದರಿಸ್ತಾಳೆ, ಹೆಣ್ಣು ಮಗಳ ಮೇಲೆ ಕೆಲವು ಹೊರೆಗಳನ್ನ ಹೊರಿಸ್ತಾಳೆ. ಏಕೆಂದ್ರೆ ಸಮಾನದ ಸಮಾಜದ ಅಲಿಖಿತ ಶಾಸನ ಅದು.
ಹ್ಮ್
ನಾವೇನ್ ಹೇಳ್ತೀವಿ, ಹೆಣ್ಣು ಮಕ್ಕಳು ಅಸಮಾನತೆಯನ್ನ ಅವರು ಧಿಕ್ಕರಿಸ್ತಾರೆ ನಿಜ, ಆದ್ರೆ ಸಮಾನತೆಯನ್ನ ಸರಿಯಾದಂತ ರೀತಿಯಲ್ಲಿ ಅರ್ಥೈಸಿಕೋಬೇಕು.
ಹ್ಮ್ ಹ್ಮ್
ಏನು ಹಾಗಾದ್ರೆ ಸಮಾನತೆ ಅಂದ್ರೆ? ಸಮಾನತೆ ಅಂದ್ರೆ equal treatment and equal opportunities. ಈ ಸಮಾಜದಲ್ಲಿ ಎಲ್ಲವನ್ನು ಕೂಡ ಅನುಭವಿಸ್ಲಿಕ್ಕೆ ವಿದ್ಯೆ ಆಗಿರ್ಲಿ, ನೌಕರಿ ಆಗಿರ್ಲಿ, ಗೃಹಸ್ಥಾಶ್ರಮ ಆಗಿರ್ಲಿ, ಅಥವಾ ಸಮಾಜದಲ್ಲಿ ಒಂದು ಬೈಕ್ ಓಡಿಸ್ತಕ್ಕಂಥದ್ದು ಅಥವಾ ಕಾರ್ ಓಡಿಸ್ತಕ್ಕಂಥದ್ದು ಅಥವಾ ರಾಜಕೀಯದಲ್ಲಿ ಪಾಲ್ಗೊಳ್ಳುವೆ, ನಿರ್ಣಾಯಕ ಸ್ಥಳಗಳಲ್ಲಿ ನಿರ್ಣಯ ತಗೊಳ್ತಕ್ಕಂಥದ್ದು, ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ಆಕೆಗೆ ಈಕ್ವಲ್ ಆಪರ್ಚುನಿಟಿ ಬೇಕು, ಸಮಾನ ಅವಕಾಶ ಬೇಕು, ಮತ್ತು ಅವಳನ್ನು ಈಕ್ವಲ್ ಟ್ರೀಟ್ಮೆಂಟ್ ಬೇಕು.
ಹ್ಮ್ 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 ಹ್ಮ್
ಆಕೆಗೆ ಸಮಾನವಾಗಿ ಆಕೆಯನ್ನ ಪರಿಗಣಿಸ್ಬೇಕು.
ಹ್ಮ್
ಗಂಡಸು ಮಾಡಿದ್ರೆ ತಪ್ಪಲ್ಲ, ಹೆಂಗಸು ಮಾಡಿದ್ರೆ ಮಾತ್ರ ತಪ್ಪು, ಮಹಿಳೆ ಮಾಡಿದ್ರೆ ತಪ್ಪು ಅನ್ನತಕ್ಕಂಥ ಕೆಲವು ನಿಯಮಾವಳಿಗಳನ್ನ ಧಿಕ್ಕರಿಸ್ಬೇಕು.
ಹ್ಮ್
ಇದು ಒಂದು ಕಡೆ ಆಕೆಗೆ ಸಮಾನತೆಯ ಪರಿಕಲ್ಪನೆ ಸ್ಪಷ್ಟವಾಗಬೇಕು.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಸಮಾನತೆಯನ್ನ ಒಪ್ಪಿಕೊಳ್ತಕ್ಕಂಥ ಮನಸ್ಸು ಪುರುಷನಿಗೆ ಬರಬೇಕು.
ಹ್ಮ್
ಏಕೆಂದರೆ ಮೊದಲಿನಿಂದಲೇ ಅಸಮಾನತೆಯನ್ನ ಬೋಧಿಸಿರುವುದರಿಂದ ಮಹಿಳೆ ಸಮಾನತೆಗೆ ತುಡಿಯುವುದು, ಪುರುಷ ಆಕೆಗೆ ಸಮಾನತೆಯನ್ನ ನಿರಾಕರಿಸುವುದು, ಅದು ಒಂದು ಸಂಘರ್ಷಕ್ಕೆ ಕಾರಣ ಆಗುತ್ತೆ ಕೌಟುಂಬಿಕ ನೆಲೆಯಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ಪುರುಷ ಆಕೆಗೆ ಆಕೆ ತಪ್ಪು ರೀತಿಯ ತಪ್ಪು ವ್ಯಾಖ್ಯಾನದ ಸಮಾನತೆಯನ್ನ ಸಾಧಿಸುವುದು ಕೂಡ ಪುರುಷ ಅದನ್ನ ಒಂದು ಪರಿಪಾಲಿಸದೇ ಇದ್ದಾಗ ಅದು ಕೂಡ ಸಂಘರ್ಷಕ್ಕೆ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಈಗಿನ ಸಮಾಜದಲ್ಲಿ ಮಹಿಳೆ ಸರಿಯಾದಂಥ ಕ್ರಮದಲ್ಲಿ ಸಮಾನತೆಯನ್ನ ಸಾಧಿಸುವುದು ಮತ್ತೆ ಪುರುಷ ಆ ಸಮಾನತೆಯನ್ನ ಒಪ್ಪಿಕೊಂಡು ಗೌರವಿಸ್ತಕ್ಕಂಥ ಮನಸ್ಥಿತಿ ಬರಬೇಕು.
ಹ್ಮ್
ಈ ಕಡೆ ಸಮಾಜದ ಎಲ್ಲ ಸುಧಾರಕರು ಕೂಡ ತುಡಿಯಬೇಕು ಅಂತ ಹೇಳ್ತೀನಿ.
ಇಲ್ಲಿ ಮೇಡಮ್, ಈಗ ಇದೇ ತಾವು ಹೇಳಿದ ಮಾತುಗಳನ್ನೇ ಕುಟುಂಬದ ವ್ಯಾಪ್ತಿಯನ್ನ ಮೀರಿ ನಾವು ಯೋಚನೆ ಮಾಡೋದಾದ್ರೆ ಇವತ್ತು ಆ ಇಡೀ ಕುಟುಂಬವನ್ನೇ ನಾವು ದೇಶಕ್ಕೆ ಅನ್ವಯಿಸೋದಾದ್ರೆ ಇಡೀ ಇವತ್ತು ದೇಶದಲ್ಲಿ ಯಾರಿಗೂ ಕೂಡ ಮಾತನಾಡೋ ಸ್ವಾತಂತ್ರ್ಯ ಇಲ್ಲ. ಮತ್ತು ಇದೇ ಪುರುಷ ಪ್ರಧಾನ ಮತ್ತು ಮಹಿಳೆ ಮಹಿಳೆಯನ್ನ ತುಳಿತ ಮಾಡ್ತಕ್ಕಂತ ಮಹಿಳೆಯರು ಅಂದ್ರೆ ಹೀಗೆ ಇರಬೇಕು ಅಂತ ಹೇಳಿ ಬಹಿರಂಗವಾಗಿ ಮಾತನಾಡ್ತಾ ಇದ್ದಾವೆ, ನ್ಯಾಯಾಲಯಗಳು ತೀರ್ಪು ಕೊಡ್ತಾ ಇದ್ದಾವೆ. ಮತ್ತು ಯಾರೇ ಒಬ್ರು ಮಹಿಳೆ ಅವಳು ಜೋರಾಗಿ ಮಾತಾಡಬಾರ್ದು, ಜಾಸ್ತಿ ಮಾತಾಡಬಾರ್ದು, ಈಗ ಜೋರಾಗಿ ಎಷ್ಟ್ ಎಷ್ಟು ಜೋರಾಗಿ ಮಾತಾಡ್ತಾಳೆ ಇವಳು ಅನ್ನೋ ಮಟ್ಟಕ್ಕೆ ಬಂದು ಸಮಾಜ ನಿಂತಿದೆ. ಇದು ನಿಮ್ಮ ಕುಟುಂಬದ ಇದನ್ನ ಇದನ್ನ ತಾವು ಹೇಗೆ ನೋಡ್ತೀರಾ, ಇದಕ್ಕೆ ಪರಿಹಾರ ಏನು ಅಂತ ಸಮಾಜ?
ಹ್ಮ್ ಇಲ್ಲ, ಅದ್ ನಾನು ಅದೇ ಹೇಳ್ತಾ ಇರೋದು, ಇಷ್ಟೊತ್ತು ಹೇಳಿದ್ದು ಅದನ್ನೇ ನಾನು.
ಹ್ಮ್ ಹ್ಮ್ ಹ್ಮ್
ಒಂದು, ನೀವೇನ್ ಹೇಳಿದ್ರಿ, ಈ ದೇಶದಲ್ಲಿ ಮಾತನಾಡ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಅಂತ, it's A political statement.
ಹ್ಮ್ S
ಇದನ್ನ ನಾನು ಬೇರೆ ರೀತಿಯಲ್ಲಿ ನಾನು ಅನ್ವಯಿಸ್ಲಿಕ್ಕೆ ಬೇರೆ ಒಂದು ಪ್ಲಾಟ್ಫಾರ್ಮ್ ನಲ್ಲಿ ಮಾತನಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಇದು ಒಂದು ರಾಜಕೀಯ ಹೇಳಿಕೆ.
ಹ್ಮ್ ಹ್ಮ್ ಹ್ಮ್
ಉಳಿದಂತೆ ಕೌಟುಂಬಿಕ ನೆಲೆಯಲ್ಲಿ ನೀವೇನ್ ಹೇಳ್ತಾ ಇದ್ದೀರಿ, ಆ ಇದು ಮಹಿಳೆಗೆ ಪಾತ್ರ ನಿರ್ವಹಣೆ ನೀನು ಇದೇ ಮಾಡಬೇಕು, ಹೆಣ್ಣು ಅಂದರೆ ಹೀಗೆ ಇರಬೇಕು, ಗಂಡು ಅಂದ್ರೆ ಹೀಗೆ ಇರಬೇಕು, ಅದೇ ಹೆಣ್ಣು ಅಂದ್ರೆ ಆ ಏನು ತಲೆ ತುಂಬಾ ಹೂ ಮುಡ್ತಿರ್ಬೇಕು, ಕೈ ತುಂಬಾ ಬಳೆ ಇರಬೇಕು, ಹಣೆ ತುಂಬಾ ಕುಂಕುಮ, ಈ ತರದೆಲ್ಲ ಪ್ರತಿಮೆಗಳನ್ನ ನಮ್ಮ ಮಾಧ್ಯಮದವರು, ಫಿಲಮ್ಸ್ನವರು, ನಮ್ಮ ಬೇರೆ ಬೇರೆ ಸೀರಿಯಲ್ನವರು ಇವರೆಲ್ಲವರು ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ ಇದು ಸಮಾಜದ ಅಲಿಖಿತ ಶಾಸನ.
ಹ್ಮ್
ಆದ್ರೆ ಇದಕ್ಕೆ ಭಿನ್ನವಾಗಿ ಇವತ್ತು ಹೆಣ್ಮಕ್ಳನ್ನ ಪಾಲಿಸ್ತಾನೇ ಇದ್ದಾರೆ ಅಂತ ಏನಿಲ್ಲ.
ಹ್ಮ್ ಹ್ಮ್
ಪಾಲಿಸದೇ ಅವ್ರು ತಮಗೆ ಏನ್ ಬೇಕೋ ಆ ತರ ಅವ್ರು ಬದುಕುವ ಒಂದು ಧೈರ್ಯವನ್ನ ಪಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ನಿಜವಾದಂತ ಒಂದು ಸಾಮರಸ್ಯ ಕುಟುಂಬದಿಂದಲೇ ಮೂಡ್ಬೇಕು. ಆಕೆ ಸಮಾನತೆಯನ್ನ ಮತ್ತೆ ಸಾಧಿಸುವುದರ ಕಡೆ ಕೌಟುಂಬಿಕ ವ್ಯವಹಾರದಲ್ಲಿ ಪ್ರೀತಿ ಕೂಡ ಆಕೆ ಉಳಿಸ್ಕೋಬೇಕಾಗತ್ತೆ, ನಂಬಿಕೆ, ವಿಶ್ವಾಸ ಇವುಗಳನ್ನು ಕೂಡ ಉಳಿಸ್ಕೋಬೇಕಾಗತ್ತೆ.
ಹ್ಮ್
ಮತ್ತೆ ಪುರುಷ ಕೂಡ ಪ್ರೀತಿ, ನಂಬಿಕೆ ಮತ್ತು ವಿಶ್ವಾಸವನ್ನ ಉಳಿಸ್ಕೋಬೇಕಾಗತ್ತೆ. ಈ ಸಮಾನತೆ ಮತ್ತು ಪ್ರೀತಿಯ ಸಂಬಂಧಗಳನ್ನ ನಾವು ಕೌಟುಂಬಿಕ ನೆಲೆಯಿಂದಲೇ ಗಟ್ಟಿಗೊಳಿಸ್ಬೇಕಾಗಿದೆ.
ಹ್ಮ್ ಹ್ಮ್ ಇಲ್ಲಿ ಮೇಡಮ್, ಈಗ ಈ ಒಂದು ನಮ್ಮ ನಮ್ಮ ಸಂದರ್ಶನದ ಕೊನೆಯ ಹಂತಕ್ಕೆ ಬಂದ್ರೆ ನಾವು ಈ ತಮ್ಮ ಕೃತಿ, ಈಗ ತಾವು ಮಾತುಗಳನ್ನ ಆಡ್ತಾ ಇದ್ರೆ ಇಲ್ಲಿ ಎಲ್ಲವೂ ಕೂಡ ಒಂದು ರೀತಿ ಸಮಾಜ ಸುಧಾರಣೆ, ಹಿಂದೆ ಸಮಾಜ ಸುಧಾರಕರು ಬರ್ತಾ ಇದ್ರು, ಅವರು ಸಮಾಜ ಸುಧಾರಣೆ ಬಗ್ಗೆ ಮಾತಾಡಿದ್ರು. ಈಗ ತಮ್ಮಂತಹ ಪ್ರಜ್ಞಾವಂತರು, ಲೇಖಕರು ಮಾತನಾಡುತ್ತಾ ಸ್ಥಿತಿ ಅತ್ಯಂತ ನಿರ್ಮಾಣವಾಗಿ ನಿರ್ಮಾಣವಾಗಿದೆ ಈ ದೇಶದಲ್ಲಿ. ಏನಂದ್ರೆ ನಾ ಹೇಳಿದೆ, ಇದು ರಾಜಕೀಯ ಹೇಳಿಕೆ ಅಂತ ಅನ್ಸಿದ್ರು ಕೂಡ ವಾಕ್ ಸ್ವಾತಂತ್ರ್ಯ ಜೊತೆಗೆ ಇಡೀ ಸಂಸತ್ತು ನಿನ್ನೆ ಒಂದು ವಕ್ಫ್ ಬೋರ್ಡ್ ಬಿಲ್ ಅನ್ನ ತಂದು ಒಂದು ಇಡೀ ದೇಶದಲ್ಲಿ ನೀವು ಈ ಇಂಥ ಆಸ್ತಿ ಮೇಲೆ ಇಂಥವ್ರಿಗೆ ಅಧಿಕಾರ ಇರುತ್ತೆ ಅಂತ ಹೇಳಿ ಸಂವಿಧಾನದ ಮೂಲಭೂತ ಹಕ್ಕನ್ನೇ ಹೋಲ್ಡ್ ಮಾಡಿಟ್ಟಿದ್ದಾರೆ. ಸೊ ಇದನ್ನ ತಾವು ಹೇಗೆ ಹೇಗೆ ನೋಡ್ತೀರಾ?
ಹೌದು.
ಮತ್ತೆ ಇದಕ್ಕೆ ಮತ್ತೆ ಮುಸ್ಲಿಂ ಸಮಾಜ ಕೂಡ ಮೌನವಾಗಿ ನೋಡ್ತಾ ಇದೆ, ಆ ಎಲ್ಲ ಒಂದ್ ಕಡೆ ಅಂಥ ಪ್ರತಿರೋಧ ಕೂಡ ಕಾಣಿಸ್ತಾ ಇಲ್ಲ. ತಮ್ಮಂತ ಪ್ರಜ್ಞಾವಂತರು ಇದ್ರ ಬಗ್ಗೆ ಹೇಗ್ ನೋಡ್ತೀರಾ, ಏನ್ ಮಾತಾಡ್ತೀರಾ?
ಇಲ್ಲ, ನಾನು ವಕ್ಫ್ ಬಿಲ್ ಬಗ್ಗೆ, ವಕ್ಫ್ ಅಂದ್ರೆ ಏನು, ವಕ್ಫ್ ಸಂಪ್ರದಾಯ ಅದನ್ನ ಹೇಗೆ ಆಚರಿಸ್ಕೊಂಡು ಬರ್ತಾ ಇದ್ರು, ಈಗ ವಕ್ಫ್ ಬಿಲ್ ಏನ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದರ ಸಾಧಕ ಬಾಧಕಗಳು ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮೆಟೀರಿಯಲ್ ಅನ್ನ ನಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ.
ಹಾ ಹ್ಮ್ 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 ಹ್ಮ್
ಅದ್ರ ಬಗ್ಗೆ ನಾನು ಸ್ವಲ್ಪ ಬಿಡುವು ಮಾಡಿಕೊಂಡು ಒಂದು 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 ನಾಲ್ಕೈದು ದಿನಗಳ ಕಾಲ ನಾನು ಬಿಡುವು ಮಾಡ್ಕೊಂಡು ಅದ್ರ ಬಗ್ಗೆ ಒಂದು ಲೇಖನವನ್ನೇ ಮಾಡಬೇಕು ಅಂತ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಫ್ ಹ್ಯಾಂಡ್ ಆಗಿ ನಾನು ಕೊಡ್ತಕ್ಕಂಥ ಒಂದು ಸ್ಟೇಟ್ಮೆಂಟು ಅದನ್ನು ಯಾವುದನ್ನು ಕೂಡ ಎಕ್ಸ್ಪ್ಲೇನ್ ಮಾಡುವುದಿಲ್ಲ.
ಹ್ಮ್
ಆದರೆ ನೀವೇ ನೋಡ್ತಾ ಇದ್ದೀರಿ, ನನಗೆ ಸ್ವಲ್ಪ ಕೂಡ ಬಿಡುವು ಇಲ್ದಂತೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಬಿಡುವು ಆದ ತಕ್ಷಣ ಅದ್ರ ಬಗ್ಗೆ ಸಂಪೂರ್ಣ ಲೇಖನವನ್ನೇ ಬರೀತಾ ಇದ್ದೀನಿ.
Yes madam, yes. ಕೊನೆಯದಾಗಿ ಭಾನು ಮುಷ್ತಾಕ್ ಅವರ ಸಾಹಿತ್ಯ ಆ ಇವತ್ತು ಇಡೀ ಸಮಾಜದ ಮೇಲೆ ಪರಿಣಾಮ ಬೀರ್ತಕ್ಕಂಥ, ಪ್ರಭಾವ ಮಾಡ್ತಕ್ಕಂಥ ಶಕ್ತಿ ಹೊಂದಿದೆ. ತಾವು ನಮ್ಮ ಓದುಗರಿಗೆ, ಸಾರಿ ನಮ್ಮ ವೀಕ್ಷಕರಿಗೆ, ಈ ನಾಡಿನ ಜನತೆಗೆ, ಆ ಮತ್ತೆ ಇಂಗ್ಲಿಷ್ ಮೂಲಕ ಹೋಗೋದ್ರಿಂದ ಇಡೀ ಗ್ಲೋಬಲ್ ಮಟ್ಟಕ್ಕೆ ಹೋಗ್ತಾ ಇದೆ. ತಾವು ಈ ಈ ಕೃತಿಯನ್ನ ಹೇಗ್ ನೋಡ್ಬೇಕು, ಇದರಿಂದ ಏನ್ ಪರಿವರ್ತನೆ ಅಂತ ಬಯಸ್ತೀರಾ ಮೇಡಮ್?
ನಾನು ಒಂದು ಒಂದು ಸಾಹಿತ್ಯದ ಮುಖ್ಯ ಉದ್ದೇಶ ಸಮಾಜವನ್ನು ಪರಿವರ್ತನೆ ಮಾಡುವುದು ಅಲ್ಲ ಅಂತ ಒಂದು ವಾದ ಇದೆ.
ಹ್ಮ್
ಸಮಾಜದ ಒಂದು ಪರಿವರ್ತನೆಗೆ ಸಾಹಿತ್ಯ ಅನ್ನುವುದು ಒಂದು ಸಾಧನ.
ಹ್ಮ್
ಇದು ಬಂಡಾಯ ಸಾಹಿತ್ಯ ಸಂಘಟನೆಯ ಮೂಲಕ ಜನರ ಜೊತೆಗೆ ಹೋರಾಟ ಮಾಡಬೇಕು, ಜನರ ಜೊತೆ ಬದುಕಬೇಕು, ಜನರಿಗೋಸ್ಕರ ಬರವಣಿಗೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಬಂಡಾಯ ಸಾಹಿತ್ಯ ಸಂಘಟನೆಯ ಒಂದು ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ಸಾಹಿತ್ಯ ಅನ್ನೋದು ಬದುಕಿನ ಒಂದು ಕನ್ನಡಿ. ನಾವು ಕನ್ನಡಿ ಹಿಡಿತಾ ಇದ್ದೀವಿ ಅಷ್ಟೇ. ಅದರ ಮೂಲಕ ಜನ ತಮಗೆ ಏನು ಬೇಕು, ಯಾವ ರೀತಿಯಲ್ಲಿ ಬೇಕು, ಅದನ್ನು ಹೇಗೆ ಅನ್ವಯಿಸ್ಕೋಬಹುದು, ಬೇರೆಯವರ ಬದುಕು ನಮಗೆ ಸ್ಫೂರ್ತಿಯಾಗಬಹುದೇ, ಬೇರೆಯವರ ಬದುಕಿನ ಮೂಲಕ ನಾವು ನಮ್ಮ ಬದುಕಿನ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬಹುದೇ ಅನ್ನುವಂಥ ಅನೇಕ ಒಂದು ಆಲೋಚನೆಗಳನ್ನ ಸಂಬಂಧಪಟ್ಟ ವ್ಯಕ್ತಿಗಳೇ ಅದನ್ನ ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು.
ಹ್ಮ್. ಹ್ಮ್.
ಒಬ್ಬ ಸಾಹಿತಿ ನಾನು ಇದನ್ನ ಬರೆದು ನಿಮ್ಮೆಲ್ಲರನ್ನ ಸುಧಾರಣೆ ಮಾಡ್ ಸುಧಾರಣೆ ಮಾಡ್ತೀನಿ ಅನ್ನೋದು ಅದು ಒಂದು ರೀತಿಯ ಅಡಾಸಿಟಿ ಆಗತ್ತೆ, ಸಾಹಿತ್ಯಿಕವಾದಂಥ ಒಂದು ಏ ಭ್ರಮೆ ಅನ್ನುವಂಥದ್ದಾಗತ್ತೆ.
ಹ್ಮ್. ಹ್ಮ್ ಹ್ಮ್.
ಅದನ್ನ ಯಾವತ್ತೂ ಕೂಡ ಒಂದು ಸಾಹಿತ್ಯ ಕೃತಿ ಆಗಲಿ ಅಥವಾ ಕಲಾಕೃತಿ ಆಗಲಿ ಏನೇ ಆಗಲಿ ಅದು ಆ ಒಬ್ಬ ಬರಹಗಾರನ ಅಥವಾ ಕಲಾವಿದನ ಸ್ವತ್ತಾಗೋದಿಲ್ಲ. ಒಂದು ಅದು ಜನರ ಕೈಗೆ ಸೇರಿದ ಕೂಡಲೇ ಅದು ಓದುಗರಲ್ಲಿ ಅಥವಾ ನೋಡುಗರಲ್ಲಿ ಬೆಳಿಲಿಕ್ಕೆ ಆರಂಭ ಆಗತ್ತೆ.
ಹ್ಮ್ ಹ್ಮ್
ಹಾಗೆ ಬೆಳಿಲಿಕ್ಕೆ ಆರಂಭ ಆದ ನಂತರ ಅದರ ಫಲಗಳನ್ನ ಅವರು ಅನುಭವಿಸ್ತಾರೆ, ಸಂತೋಷಿಸ್ತಾರೆ, ಖುಷಿ ಪಡ್ತಾರೆ.
ಹ್ಮ್.
ಅದು ಅವ್ರಿಗೆ ಬಿಟ್ಟದ್ದು, ಅವರವರ ಮಟ್ಟಕ್ಕೆ ಅವರವರ ಗ್ರಹಿಕೆಗೆ ಬಿಟ್ಟದ್ದು.
ಹ್ಮ್. ಹ್ಮ್ ಎಸ್ ಮೇಡಮ್. ಕೊನೆಯದಾಗಿ ಮೇಡಮ್, ಈಗ ತಮಗೆ ಬುಕರ್ ಪ್ರಶಸ್ತಿ ಬಂದೇ ಬರುತ್ತೆ ಅಂತ ಆತ್ಮವಿಶ್ವಾಸದೊಂದಿಗೆ ಮಾತನಾಡ್ತಾ ಇದೀವಿ. ಸೊ ಈ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ತಮಗೆ ಸಿಕ್ಕಂತಹ ಒಂದು ಮಾನ್ಯತೆಯಲ್ಲಿ ಮುಂದೆ ತಾವಾಗ್ಲೇ ಹೇಳಿದಾಗೆ ಏನು ಸಮಾನ ಅವಕಾಶ, ಸಮ ಸಮಾಜ ಇವುಗಳ ಬಗ್ಗೆ ತಮ್ಮ ಮುಂದಿನ ನಡೆ ಹೇಗಿರುತ್ತೆ ಮೇಡಮ್?
ಅದು ಮತ್ತೆ ಇದುವರೆಗೂ ಕೂಡ ನಾನು ಅದೇ ಹಾದಿಯಲ್ಲಿ ನಡ್ಕೊಂಡು ಬಂದಿರೋದಲ್ಲ ರೀ.
ಹ್ಮ್.
ಇದುವರೆಗೂ ನಾನು ಬಯಸಿದ್ದೆ ಅದು, ನಾನು ಕಾರ್ಯಶೀಲವಾಗಿರೋದು ಕೂಡ ಅದೇ ಹಾದಿಯಲ್ಲಿ, ಮುಂದಿನ ನನ್ನ ನಡೆ ಕೂಡ ಇದೇ ರೀತಿಯಲ್ಲಿ ಇರುತ್ತೆ.
ಹ್ಮ್. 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 ಹ್ಮ್.
ಆದ್ರೆ ಬಹುಶಃ ಬೇರೆ ಬೇರೆ ಒಂದು ಇನ್ಫ್ಲೂಯೆನ್ಸ್ಗಳು ನನ್ನ ಮೇಲೆ ಏನು ಪ ಜಾಗತಿಕ ಮಟ್ಟದ ಇನ್ಫ್ಲೂಯೆನ್ಸ್ಗಳು, ಈಗ ಅನೇಕ ಸಭೆ ಸಮಾರಂಭ, ಅನೇಕ ವ್ಯಕ್ತಿಗಳ ಜೊತೆಯಲ್ಲಿ ಭೇಟಿ, ಅನೇ ಅನೇಕ ದೇಶಗಳ ಒಂದು ವಿಸಿಟ್ ಮಾಡುವಂಥದ್ದು, ಈ ಎಲ್ಲ ಅವಕಾಶಗಳು ಇದರ ಜೊತೆಯಲ್ಲಿ ಸೇರ್ಕೊಂಡು ಬರ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ನನ್ನ ಕೃತಿಗಳು ಬಹಳಷ್ಟು ವಿದೇಶಿ ಭಾಷೆಗಳಿಗೆ ಕೂಡ, ಇಂಗ್ಲಿಷ್ ಒಂದೇ ಅಲ್ಲ, ಬೇರೆ ಬೇರೆ ಈಗ ಟರ್ಕಿಶು, ಜರ್ಮನಿ, ಜಪಾನೀಸ್ ಈ ಥರ ಬೇರೆ ಬೇರೆ ಭಾಷೆಗಳಿಗೂ ಕೂಡ ಅನುವಾದ ಆಗ್ತಕ್ಕಂಥ ಕೆಲಸ ಕೂಡ ನಡೀತಾ ಇದೆ.
ಹ್ಮ್. ಹ್ಮ್.
ಇದು ಒಂದು ರೀತಿಯ ಜಾಗತಿಕ ಪರಿಸರ ನನ್ನ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತೆ ಅನ್ನೋದು ಕೂಡ ನನ್ನ ದಿಕ್ಕು ದಿಶೆಯನ್ನ ಗುರುತಿಸುತ್ತೆ. ಆದ್ರೆ ಮೂಲ ಗುಣ ಕೂಡ ನನ್ನದು ಇದೇ, ಏನು ಇದುವರೆಗೂ ನಾನು ನಡ್ಕೊಂಡು ಬಂದಿರೋ ಹಾದಿ ಏನಿದೆ ಅದೇ ಇರತ್ತೆ.
ಹ್ಮ್. Yes madam. ಇದು ಭಾನು ಮುಷ್ತಾಕ್ ಮೇಡಮ್ ಅವರ ಎದೆಯ ಮಾತುಗಳು. ಅಂದ್ರೆ ಮುಂದೆ ಈಗ ಇವರು ಇವರನ್ನ ನಾವು ಮುಂದೆ ಈ ಒಂದು ಸಮ ಸಮಾಜ ನಿರ್ಮಾಣ ಮತ್ತು ಸಮ ಸಮಾನ ಅವಕಾಶ ಸೃಷ್ಟಿಗೆ ನಮ್ಮ ಸಾಂಸ್ಕೃತಿಕ ರಾಯಭಾರಿಯಾಗಿ ನೇತೃತ್ವ ವಹಿಸ್ಕೊಳ್ತಾರೆ ಆಶಾಭಾವನೆಯೊಂದಿಗೆ ಈ ಮಾತುಕತೆ ಮುಗಿಸಿ ನಿಮ್ಗೆ ಒಂದು ಅವಾರ್ಡ್ ಬರ್ಲಿ ಅಂತ ಹೇಳಿ ವಿಶ್ ಮಾಡ್ತೇನೆ ಮೇಡಮ್. ಮಾತನಾಡಿಕ್ಕೆ ಧನ್ಯವಾದಗಳು.
Thank you, thank you, thank you.
ನಮಸ್ಕಾರ, ನಮಸ್ತೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.